ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ Prathap, ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. Prathap ಮತ್ತು ವಿನಯ್ ಅವರ ನಡುವೆ ಕಾಂಪಿಟೇಷನ್ ತುಂಬಾನೇ ಟಫ್ ಆಗಿದೆ, ಜೋರಾಗಿದೆ. ಕಾದು ನೋಡಬೇಕು ಏನಾಗುತ್ತೆ ಅಂತ. ಸೊ ನಿಮ್ಗೇನ್ ಅನ್ಸುತ್ತೆ, Prathap ಅವರು ಗೆಲ್ತಾರ, ವಿನಯ್ ಅವರು ಗೆಲ್ತಾರ? ಅದನ್ನು ಕೂಡ ಕಮೆಂಟ್ ಮಾಡಿ. ಜೊತೆಗೆ Prathap ಅವರನ್ನ ಓಡಿಸಲು ಅಂದ್ರೆ ಹೊರ ಕಳಿಸಲು ಸಾಕಷ್ಟು ಪ್ರಯತ್ನ, ಮಾಸ್ಟರ್ ಪ್ಲಾನ್ ಎಲ್ಲವನ್ನೂ ಕೂಡ ಮಾಡಿದ್ರು. ಒಂದು ಗ್ರೂಪಿಸಮ್ ಮಾಡಿಕೊಂಡು ವಿನಯ್ ಅವರು, ಮೈಕಲ್ ಅವರು, ನಮ್ರತಾ ಅವರು, ಸ್ನೇಹಿತ್ ಅವರು. ಆದ್ರೆ ಅದು ಸಾಧ್ಯವಾಗ್ಲಿಲ್ಲ. ಸ್ನೇಹಿತ್ ಹೊರ ನಡೆದ್ರು. ಮೈಕಲ್ ಅವರು ಹೋಗ್ಬೇಕಾಗಿತ್ತು, ಹೆಂಗೋ ಏನೋ ಒಂದು ಎರಡು ಎರಡು ಚಾನ್ಸ್ ಅವರಿಗೆ ಸಿಕ್ಬಿಡ್ತು. ಸೊ ಹೀಗಾಗಿ ಬ- ಬ- ಬಚಾವಾಗಿದ್ದಾರೆ. ಈಗ ಕತೆ ಮುಗಿಸಲು ಮಾಸ್ಟರ್ ಪ್ಲಾನ್ ಮಾಡಿದ್ರು, ಅದು ವರ್ಕೌಟ್ ಆಗ್ತಿಲ್ಲ. ಏನಕ್ಕೆ ಅಂದ್ರೆ ಈ ವಾರ ನಾಮಿನೇಟ್ ಆಗಿದ್ರು, ಆದ್ರೂ ಕೂಡ ಸೇಫ್ ಆಗಿ ಹೋಗ್ತಾರೆ Prathap, ಒಂದೊಳ್ಳೆ ಅವಕಾಶ ಸಿಕ್ತು. ಆದ್ರೆ ವಿನಯ್ ಅವರು ಸೇಫ್ ಆಗಿಲ್ಲ, ಇನ್ನೂ ಕೂಡ ಡೇಂಜರ್ ಝೋನ್ ನಲ್ಲಿದ್ದಾರೆ. ಇವತ್ತು ಕಿಚ್ಚನ ಪಂಚಾಯಿತಿ ಇದೆ, ನಾಳೆ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ. ಯಾರಾದ್ರೂ ಒಬ್ರು ಆಚೆ ಬರುವಂತ ಸಾಧ್ಯತೆ ಇದೆ, ನೋಡ್ಬೇಕು ಏನಾಗುತ್ತೆ ಅಂತ. ವಿನಯ್ ಅವರು ಕೂಡ ಡೇಂಜರ್ ಝೋನ್. ವಿನಯ್ ಅವರು ಬಹಳಷ್ಟು ಪ್ರಯತ್ನ ಪಟ್ಟು Prathap ಅವ್ರನ್ನ ಹೊರಕಳಿಸಲು, ಒಂದು ಕಥೆಯನ್ನು ಮುಗಿಸಲು, ಆದ್ರೆ ಅದು ಸಾಧ್ಯವಾಗಲಿ ಅನ್ನುವಂಥ ಕೋಪ ಬೇಸರ Prathap ಇವರಿಗೆ, ವಿನಯ್ ಅವರಿಗೆ ಇದೆ. ನೋಡ್ಬೇಕು ಏನಾಗುತ್ತೆ ಅಂತ. ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ. Prathap ಅವರು ಫಿನಾಲೆಗೆ ಬರ್ತಾರೆ, ಜೊತೆಗೆ ವಿನಯ್ ಅವರು ಕೂಡ ಫಿನಾಲೆಗೆ ಬರಬೇಕು. ಆಗ್ಲೇ ಒಂದು ಟಫ್ ಕಂಟೆಸ್ಟೆಂಟ್, ಟಫ್ ಆಗಿರುವಂತಹ ಒಂದು ಪೈಪೋಟಿ ಕಾಂಪಿಟೇಷನ್ ಎಲ್ಲವೂ ಕೂಡ ಇರೋದು. ಸೊ ಹೀಗಾಗಿ ಜೊತೆಗೆ ಕಾರ್ತಿಕ್, ಸಂಗೀತ್ ಅವರು ಕೂಡ ಒಂದು ಫೈನಲ್ ಕಂಟೆಸ್ಟೆಂಟ್ಸ್ಗಳು. ಜೊತೆ ಈಗ ನಾಮಿನೇಷನ್ ಪಟ್ಟಿಯಲ್ಲಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ.